ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಜಗದಕ್ಕ ಮಹಾದೇವಿಯವರ ವಚನ ಹಾಗೂ ಅದರ ಅರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ: ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, 84 ಲಕ್ಷ ಯೋನಿಯೊಳಗೆ ಬಂದೇ ಬಂದೆ, ಬಾರದ ಭವಂಗಳಲ್ಲಿ ಉಂಡೆ ಉಂಡೆ ಸುಖ ಸುಖಂಗಳ, ಹಿಂದಣ ಜನ್ಮ ತಾನೇನಾದಡೆಯೂ ಆಗಲಿ, ಮುಂದೆ ನೀ ಕರುಣಿಸ ಚನ್ನಮಲ್ಲಿಕಾರ್ಜುನ. ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, 84 ಲಕ್ಷ ಯೋನಿಯೊಳಗೆ ಬಂದೇ ಬಂದೆ, ಬಾರದ ಭವಂಗಳಲ್ಲಿ ಉಂಡೆ ಉಂಡೆ ಸುಖ ಸುಖಂಗಳ, ಹಿಂದಣ ಜನ್ಮ ತಾನೇನಾದಡೆಯೂ ಆಗಲಿ, ಮುಂದೆ ನೀ ಕರುಣಿಸ ಚನ್ನಮಲ್ಲಿಕಾರ್ಜುನ. ಮಾನವ ಜನ್ಮಕ್ಕೆ ಬರಬೇಕಾದರೆ ಅನಂತ ಜನ್ಮಗಳನ್ನು ತೆತ್ತಬೇಕಾದೀತು. ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, 84 ಲಕ್ಷ ಜೀವರಾಶಿಗಳ ಬಸುರಲ್ಲಿ ಬಂದಿದ್ದೇವೆ. ನಿಕೃಷ್ಟತರ ಜೀವಿಯಾಗಿ ಹುಟ್ಟಿ ಸುಖ ದುಃಖಗಳನ್ನು ಅನುಭವಿಸಿದ್ದೇವೆ. ಸ್ವದೇಜ 21 ಲಕ್ಷ, ಉದ್ವೀಜ 21 ಲಕ್ಷ, ಅಂಡಜ 21 ಲಕ್ಷ, ಜರಾಯುಜ 21 ಲಕ್ಷ ಜೀವಿಗಳು ಈ ಜಗತ್ತಿನಲ್ಲಿ ಇವೆ ಎಂದು ಶಾಸ್ತ್ರಕಾರರು ಹೇಳುತ್ತಾರೆ. ಬೆವರು ನೀರಿನಲ್ಲಿ ಹುಟ್ಟುವ ಕ್ರಿಮಿಕೀಟಾದಿಗಳಿಗೆ ಸ್ವೇದಜವೆನ್ನುತ್ತಾರೆ. ಭೂಮಿಯನ್ನ ಭೇದಿಸಿ ಹುಟ್ಟುವ ಸಸ್ಯ, ಗಿಡ, ಬಳ್ಳಿ ಮುಂತಾದವುಗಳಿಗೆ ಉದ್ವೀಜ ಎನ್ನುವರು. ತತ್ತಿಯೊಡೆದು ಹುಟ್ಟುವ ಪಕ್ಷಿ ಕುಲಕ್ಕೆ ಅಂಡಜ ಎನ್ನುವರು. ತಾಯಿ ಗರ್ಭದಿಂದ ಬರುವ ಪಶುಗಳು, ಮೃಗಗಳು, ಮಾನವರು ಜರಾಯುಜ ಎನಿಸಿದ್ದಾರೆ. ಹಿಂದಿನ ಜನ್ಮಗಳ ನೋವು ನಲಿವುಗಳು ಏನೇ ಆಗಿರಲಿ, ಮಾನವನಾಗಿ ಹುಟ್ಟಿದ ಬಳಿಕ ಮಹಾದೇವನಾದ ಮಲ್ಲಿಕಾರ್ಜುನನನ್ನ ಅರಿಯಬೇಕು. ಆತನಲ್ಲಿ ನೀ ಕರುಣಿಸೆಂದು ಮೊರೆ ಹೋಗಬೇಕು. ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ, 84 ಲಕ್ಷ ಯೋನಿಯೊಳಗೆ ಬಂದೇ ಬಂದೆ, ಬಾರದ ಭವಂಗಳಲ್ಲಿ ಉಂಡೆ ಉಂಡೆ ಸುಖ ಸುಖಂಗಳ, ಹಿಂದಣ ಜನ್ಮ ತಾನೇನಾದಡೆಯೂ ಆಗಲಿ, ಮುಂದೆ ನೀ ಕರುಣಿಸ ಚನ್ನಮಲ್ಲಿಕಾರ್ಜುನ, ಮುಂದೆ ನೀ ಕರುಣಿಸ ಚನ್ನಮಲ್ಲಿಕಾರ್ಜುನ.